ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಕುಳಿತು ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ವಿಭಿನ್ನ ಪ್ರಕಾರಗಳಲ್ಲಿ ವಿಶಿಷ್ಟವಾದಂತ ಒಂದು ಆಸನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪದ್ಮಾಸನ ಉಸಿರಾಟದ ವ್ಯಾಯಾಮ. ಪದ್ಮ ಅಂದ್ರೆ ಕಮಲ ಅಂತೇಳಿ, ಈ ಒಂದು ಕಮಲದ ಆಕೃತಿಯಲ್ಲಿ ಕುಳಿತು ತಮ್ಮ ಹೊಟ್ಟೆಯ ಭಾಗದಿಂದ ದೀರ್ಘವಾಗಿ ಉಸಿರಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಹೇಳ್ಕೊಡ್ತೀನಿ. ಈ ಪದ್ಮಾಸನ ಮಾಡೋದ್ರಿಂದ ನಮ್ಮ ಮಾನಸಿಕ ಒತ್ತಡಗಳನ್ನ ಕಳ್ಕೊಳ್ಬೋದು, ನಮ್ಮ ದೈಹಿಕ ಒತ್ತಡವನ್ನ ಕಳ್ಕೊಳ್ಳೋದ್ರ ಮುಖೇನ ಉಸಿರಾಟವನ್ನ ದೀರ್ಘ ಮಾಡೋಣ ಅಂತ ಹೇಳ್ತಾ ಬನ್ನಿ ಪದ್ಮಾಸನ ಉಸಿರಾಟ ಹೇಗ್ ಮಾಡೋದು ತೋರ್ಸ್ಕೊಡ್ತೀನಿ, ಜೊತೆಲಿ ಮಾಡ್ಕೊಳ್ತಾ ಬರೋಣ.
ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸಿ ದಂಡಾಸನಕ್ಕೆ ಬರಬೇಕು. ಇದಾದ ನಂತರ ಬಲಗಾಲನ್ನು ಒಳಗಡೆ ಹಾಕ್ಕೊಳ್ಳಿ. ಆನಂತರ ನಿಮ್ಮ ಎಡಗಾಲನ್ನು ಒಳಗಡೆ ಹಾಕ್ಕೊಂಡು ನೋಡಿ ಪದ್ಮಾಸನಕ್ಕೆ ಬಂದ್ಬಿಡಬೇಕು. ಇಲ್ಲಿ ಚಿನ್ಮಯ ಮುದ್ರ, ನಿಮ್ಮ ಹೆಬ್ಬೆರಳಿನ ಮಧ್ಯಕ್ಕೆ ನಿಮ್ಮ ಮೊದಲ ಬೆರಳನ್ನು ಸೇರಿಸಿ ಇದನ್ನು ಚಿನ್ಮಯ ಮುದ್ರಾ ಅಂತ ಕರಿತೀವಿ. ಸೊಂಟ ನೇರ ಮಾಡ್ಕೊಳ್ಬೇಕು. ಈಗ ಟರ್ನಾಗಿ ತೋರಿಸ್ಕೊಡ್ತೀನಿ ನೋಡಿ. ಪದ್ಮ ಕಮಲದ ಆಕೃತಿಯಲ್ಲಿ ದೇಹವನ್ನು ನಿರ್ಮಾಣ ಮಾಡೋದು. ಚಿನ್ಮಯ ಮುದ್ರೆಯಲ್ಲಿ ಸೊಂಟ ನೇರಗೊಳಿಸಿ ಕಣ್ಮುಚ್ಚಿ ದೀರ್ಘವಾದಂಥ ಉಸಿರಾಟ, ದೀರ್ಘವಾದಂಥ ಉಸಿರಾಟ. ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ. ನನ್ನ ಹೊಟ್ಟೆ ಭಾಗವನ್ನು ಗಮನಿಸ್ಕೊಳ್ಳಿ. ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿ ಇರ್ತದೆ. ಹೊಟ್ಟೆಯ ಭಾಗದಿಂದನೇ ಉಸಿರಾಡ್ತಾ ಬರಬೇಕು. ದೀರ್ಘವಾದಂಥ ಉಸಿರಾಟ. ಉಸಿರನ್ನು ಪಡ್ಕೊಂಡಾಗ ನಿಮ್ಮ ಹೊಟ್ಟೆ ಆಚೆ ಬರಬೇಕು. ಉಸಿರನ್ನು ಹೊರ ಹಾಕಿದಾಗ ನಿಮ್ಮ ಹೊಟ್ಟೆ ಒಳಗಡೆ ಹೋಗಬೇಕು. ಇದು ಉಸಿರಾಟದ ಪ್ರಕ್ರಮ. ಉಸಿರಾಟ ದೀರ್ಘ, ದೀರ್ಘವಾದಂಥ ಉಸಿರಾಟದೊಂದಿಗೆ ದೇಹ ಮತ್ತು ಮನಸ್ಸನ್ನು ಕೇಂದ್ರೀಕರಿಸಿ ಪದ್ಮಾಸನ ಉಸಿರಾಟದ ವ್ಯಾಯಾಮದಿಂದ ದೇಹವನ್ನು ನೆಲೆಗೊಳಿಸಿ, ಮನಸ್ಸನ್ನು ನೆಲೆಗೊಳಿಸಿ ಉಸಿರಾಟದ ಮೇಲೆ ಹೀಗೆ ಪ್ರತಿದಿನ ಪದ್ಮಾಸನದಿಂದ ಉಸಿರಾಡೋದ್ರ ಮುಖೇನ ದೀರ್ಘವಾದಂಥ ಉಸಿರಾಟವನ್ನು ತೆಗೆದುಕೊಳ್ಬೇಕು, ಹೊರಹಾಕಬೇಕು. ಹೀಗೆ ಪ್ರತಿದಿನ ಪದ್ಮಾಸನ ಉಸಿರಾಟದ ವ್ಯಾಯಾಮದಿಂದ ನಮ್ಮ ಉಸಿರಾಟವನ್ನು ಉತ್ತಮ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಣ, ಮಂಡಿ ನೋವನ್ನು ಕಳೆದುಕೊಳ್ಳೋಣ, ನಮ್ಮ ಕಾಲುಗಳನ್ನು ಸದೃಢಗೊಳಿಸೋಣ, ನಮ್ಮ ಸೊಂಟವನ್ನು ನೇರವಾಗಿಡೋದ್ರಿಂದ ನಮ್ಮ ಮಂಡಿಗಳು ಆರಾಮಾಗ್ತದೆ, ಸೊಂಟ ನಮ್ಮ ಕಾಲುಗಳು ಆರಾಮಾಗ್ತವೆ. ಇದರ ಜೊತೆಗೆ ನಮ್ಮ ದೇಹದ ಆರೋಗ್ಯ ಉತ್ತಮವಾದಕ್ಕೆ ಸಹಕಾರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.